ಹೊಸಕೋಟೆ ಟಿಎಪಿಸಿಎಂಎಸ್ನ ಚುನಾವಣೆ ಸಮೀಪಿಸುತ್ತಿದ್ದಂತೆ ಅಭ್ಯರ್ಥಿಗಳ ಪ್ರಚಾರ ಬಿರುಸಿನಿಂದ ಕೂಡಿದ್ದು ಚುನಾವಣಾ ಕಣ ರಂಗೇರಿದೆ. ಇನ್ನು ಭಾರತೀಯ ಜನತಾ ಪಕ್ಷ ಬೆಂಬಲಿತ ಸೂಲಿಬೆಲೆ ನಂದಗುಡಿ ಹೋಬಳಿಯ ಅಭ್ಯರ್ಥಿಗಳು ದಳಸಗೆರೆಯಲ್ಲಿ ಪೂಜೆಯನ್ನ ಸಲ್ಲಿಸಿ ಬಿರುಸಿನ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಸಾಮಾನ್ಯ ಸ್ಥಾನಕ್ಕೆ ಎಸ್ ನಾಗೇಶ್ ಅವರು ಹೆಲ್ಮೆಟ್ ಗುರುತಿಗೆ, ಬಸವರಾಜು ಇ ಎಂ ರವರು ವಜ್ರದ ಗುರುತಿಗೆ, ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನಕ್ಕೆ ಶ್ರೀರಾಮಪ್ಪನವರು ಟೆಲಿಫೋನ್ ಗುರುತಿಗೆ, ಮಹಿಳಾ ಮೀಸಲು ಸ್ಥಾನಕ್ಕೆ ಎಸ್ ಮಧುರಾರವರು ಟೈಲರಿಂಗ್ ಮಿಷಿನ್ ಗುರುತಿಗೆ ಸ್ಪರ್ಧೆ ಮಾಡಿದ್ದು, ಮತದಾರರನ್ನ ನಮ್ಮ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಿಗೆ ಮತ ನೀಡಿ ಜಯಶೀಲರನ್ನಾಗಿ ಮಾಡುವಂತೆ ಮತಯಾಚಿಸಿದ್ದಾರೆ. ಸೂಲಿಬೆಲೆ ನಂದಗುಡಿ ಹೋಬಳಿಯ ಟಿಎಪಿಸಿಎಂಎಸ್ ಚುನಾವಣಾ ಉಸ್ತುವಾರಿಯನ್ನು ವಹಿಸಿರುವ ನಂದಗುಡಿ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದ ಸದಸ್ಯರಾದ ಸಿ ನಾಗರಾಜ್ ಅವರು ಮತ್ತು ಅಭ್ಯರ್ಥಿಗಳು ಮಾತನಾಡಿ, ಪ್ರತಿ ಷೇರುದಾರರ ಮನೆಗೆ ಹೋಗಿ ಮತಯಾಚಿಸುತ್ತಿದ್ದು, ಏಕಪಕ್ಷೀಯವಾಗಿದ್ದ ಆಡಳಿತವನ್ನು ಇಂದು ಚುನಾವಣೆ ಎದುರಿಸುವ ಮೂಲಕ ಪಾರದರ್ಶಕವಾಗಿ ಚುನಾವಣೆಯನ್ನು ನಡೆಸಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಗೆಲ್ಲುವ ವಿಶ್ವಾಸವಿದೆ ಎಂದಿದ್ದಾರೆ.
ಇವತ್ತು ಹೊಸಕೋಟೆ ತಾಲೂಕಿನಲ್ಲಿ ಹನ್ನೊಂದು ಜನ ಅಭ್ಯರ್ಥಿಗಳು, ಹದಿನೇಳು ಜನ ಅಭ್ಯರ್ಥಿಗಳು ನಮ್ಮ T A P C M ಸಿಯಲ್ಲಿ ಅಡ್ಮಿ ನಾಮಿನೇಷನ್ ಮಾಡಿದರು. ವರ್ಷ ವರ್ಷ ನಾಮಿನೇಷನ್ ಮಾಡೋದಕ್ಕೆ ನಾವು ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ನಾಮಿನೇಷನ್ ಮಾಡೋಕ್ಕೆ ಜನಗಳೇ ಸಿಗ್ತಾ ಇರಲಿಲ್ಲ, ಅಭ್ಯರ್ಥಿಗಳೇ ಸಿಗ್ತಾ ಇರಲಿಲ್ಲ. ಇವತ್ತು ನಾವು ಬಿ ಜೆ ಪಿ ಪಕ್ಷದಲ್ಲಿ ಗುರುತಿಸ್ಕೊಂಡು ಹದಿನೇಳು ಜನ ಅಭ್ಯರ್ಥಿಗಳು ನಾಮಿನೇಷನ್ ಚುನಾವಣೆ ಮಾಡೋದಕ್ಕೆ ನಾಮಿನೇಷನ್ ಮಾಡಿದರು. ಈಗಾಗಲೇ ಐದು ಜನನ ನಾವು ಐದಾರು ಜನನ ವಾಪಸ್ ಪಡೆದಿದ್ದೇವೆ. ಈಗ ಹನ್ನೊಂದು ಜನ ಅಭ್ಯರ್ಥಿಗಳು ನಮ್ಮ ಪರವಾಗಿದ್ದಾರೆ. ಏನಿವತ್ತು ಎರಡು ಮೂರು ಸಲ ಅವ್ರದ್ದೇ ಚುನಾವಣೆ ಆಗಿ ಅವ್ರದ್ದೇ ಅವ್ರದ್ದೇ ಆಗಿತ್ತು. ಆದ್ದರಿಂದ ನಮ್ಮ ಕಾಂಗ್ರೆಸ್ ಪರವಾಗಿದ್ದವ್ರನ್ನು ಎಲ್ಲ ಷೇರುದಾರಗಳನ್ನ ತೆಗೆದಾಕಿ ಇವತ್ತು ಶರತ್ ಬಚ್ಚೇಗೌಡರ ಪರವಾಗಿರೋರು ಬಚ್ಚೇಗೌಡರ ಪರವಾಗಿರೋರು ಎರಡು ಸಾವಿರ ಎರಡೂವರೆ ಸಾವಿರ ಓಟು ಅವ್ರದ್ದೇ ಮಾಡ್ಕೊಂಡಿದ್ರು. ಈ ನಾವು ಕೇಳಿದಾಗ ನಮ್ಮ ಬ್ಲಾಕ್ ಅಧ್ಯಕ್ಷರು, ಗ್ರಾಮಾಂತರ ಅಧ್ಯಕ್ಷ ಸತೀಶ್ವರ್ ಆಗ್ಬೋದು, ಘಟಕಾಧ್ಯಕ್ಷರು ವೀರಜಣ್ಣವ್ರು ಆಗ್ಬೋದು, ಹೋಗಿ ವಿಚಾರಣೆ ಮಾಡಿದಾಗ ಅವರು ಒಂದು ದಿವಸ ಎರಡು ದಿವಸ ನಮ್ಮ ಶೇರ್ ಮಾಹಿತಿ ಬಗ್ಗೆ ಏನೂ ಸುಳುವು ಕೊಟ್ಟಿಲ್ಲ. ಅವರು ತಪ್ಸ್ಕೊಂಡು ಹೋಗ್ತಿದ್ರು, ರಜಾ ಹಾಕ್ಬಿಟ್ಟು ತಪ್ಸ್ಕೊಂಡು ಹೋಗ್ತಿದ್ರು. ಆ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ನಮ್ಮ ಮಾಹಿತಿ ಕೊಡ್ತಾ ಇಲ್ಲ ಇವರು ಅಂತ ಕೇಳ್ಕೊಂಡಾಗ ಆಮೇಲೆ ಎರಡು ದಿವಸ ಒಂದು ದಿವಸ ಆದಮೇಲೆ ಅವ್ರು ಕೊಟ್ಟಿದ್ದಾರೆ. ಬಟ್ ನಮ್ಮದು ಹನ್ನೊಂದು ಜನ ಅಭ್ಯರ್ಥಿಗಳು ಆಗವ್ರೆ. ಈಗ ಅಲ್ಪ ಸ್ವಲ್ಪ ನಮ್ಮದು ಷೇರ್ದಾರರನ್ನ ಸೇರಿಸಿದ್ದೇವೆ. ಈಗ ಅವ್ರದ್ದು ಎಷ್ಟು ಸೇರಿಸಿದ್ದಾರೆ ಗೊತ್ತಿಲ್ಲ. ಅಲ್ಲಿ ಎರಡು ಸಾವಿರ ಎರಡೂವರೆ ಸಾವಿರ ಅಭ್ಯರ್ಥಿಗಳು ನಮ್ಮವೇ ಅನ್ಕೊಂಡು ಓಡಾಡ್ತಿದ್ದಾರೆ. ಆದರೆ ಜನ ಬೇಜಾರು ಬಿದ್ದವ್ರೆ. ಅವರಿಗೆ ಚುನಾವಣೆಯಲ್ಲಿ ಬೋರ್ಡ್ ಅವ್ರಿಗೆ ಮಾಡಿಕೊಟ್ಟು ಅವ್ರು ಏನು ಜನಗಳ ಪರವಾಗಿ ಕೆಲಸ ಮಾಡಿಲ್ಲ, ಜನಗಳಿಗೆ ಬೇಸತ್ತು. ಇವತ್ತು ನಮ್ಮ ಪರವಾಗಿ ಕೆಲಸ ಮಾಡೋದಕ್ಕೆ ಎಲ್ಲ ಅಭ್ಯ ಇದು ವೋಟರ್ಸ್ಗಳು, ಷೇರ್ದಾರಗಳು ಇವತ್ತು ಬಿ ಜೆ ಪಿಯಲ್ಲಿ ಹನ್ನೊಂದು ಅಭ್ಯರ್ಥಿಗಳನ್ನ ಗೆಲ್ಸ್ಕೊಬೇಕಂತ ಅಂತ ಜನ ಮನ್ಸು ಮಾಡಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಅವ್ರು ಮಾಡ್ತಕ್ಕಂಥದ್ದು ವಿರೋಧ ಪಕ್ಷದವ್ರ ಷೇರ್ದಾರಗಳನ್ನ ತೆಗೆದಾಕೋದು, ಅವ್ರ ಸ್ವಂತ ಷೇರ್ದಾರಗಳು ಇವತ್ತು ನಾವೇ ಗೆಲ್ತೀವಿ ಅಂತ ಅವರು ಭರವಸೆ ಇಟ್ಕೊಂಡು ಹೋಗಿದ್ದಾರೆ. ಆದರೆ ಈ ಸಲ ಆ ರೀತಿ ಆಗಲ್ಲ. ಇವತ್ತು ಏನು ನಮ್ಮ ಹೊಸಕೋಟೆ ಟೌನಲ್ಲಿ ನಗರಸಭೆ ಎಲೆಕ್ಷನಲ್ಲಿ ಕೂಡ ಇಪ್ಪತ್ತ್ಮೂರು ಮೂವತ್ತೊಂದು ಅಭ್ಯರ್ಥಿಗೆ ಇಪ್ಪತ್ತ್ಮೂರು ಮೆಂಬರ್ ಮೆಂಬರ್ಗಳು ಗೆದ್ದಿದ್ದಾರೆ. ಟೌನ್ ಬ್ಯಾಂಕಲ್ಲಿ ಕೂಡ ಹದಿಮೂರಕ್ಕೆ ಹದಿಮೂರು ಜನನು ಜೈಬೇರಿ ಬಾರಿಸಿದ್ದಾರೆ. ಆದರೆ ಇದರಲ್ಲೂ ನಾವು ಹನ್ನೊಂದಕ್ಕೆ ಹನ್ನೊಂದನ್ನು ಜೈಬೇರಿ ಬಾರಿಸ್ತಾರಂತ ನನ್ನ ವಿಶ್ವಾಸ ಇದೆ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಚುನಾಯಿತರು ಅಭ್ಯರ್ಥಿಗಳು ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೇ ಗೆಲ್ತಾರೆ. ನಮ್ಮ ಷೇರುದಾರಗಳು ಗೆಲ್ಸೇ ಗೆಲ್ತೀವಿ ಅಂತ ಕೂಡ ಎಲ್ಲರ ಮನಸ್ಸಲ್ಲಿ ಕೂಡ ಇದೆ. ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಚುನಾವಣೆ ಮಾಡಬೇಕಂತ ನಮ್ಮ ಎಲ್ಲ ಅಭ್ಯರ್ಥಿಗಳು ಕೂಡ ಮುಂದೆ ಮುಂದೆ ಬಂದಿದ್ದಾರೆ. ಹಾಗೂ ಮತದಾರರು ಕೂಡ ಬಿ ಜೆ ಪಿಯವರ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಬೇಕು ಅಂತ ಮತದಾರರು ಕೂಡ ಭರವಸೆ ಕೊಟ್ಟಿದ್ದಾರೆ. ಅದರಿಂದ ಏನು ಆ ಥರ ಆಗಲ್ಲ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಅಭ್ಯರ್ಥಿ ಗೆಲ್ಲೋದ್ರಲ್ಲಿ ಖಚಿತ. ಬೋರ್ಡ್ ಬಂದು ಏನು ಕೆಲಸ ಮಾಡಿಕೊಟ್ಟಿದ್ದಾರೆ ನಿಮಗೆ, ಈ ಸಲ ಚೇಂಜ್ ಮಾಡಿರಿ, ನಮ್ಮ ಬಿ ಜೆ ಪಿ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಡ್ರಿ, ಹೊಸ ಬೋರ್ಡ್ ಬರಲಿ, ಸರ್ಕಾರ ನಮ್ಮದಿದೆ, ಕೇಂದ್ರದಲ್ಲಿ ರಾಜ್ಯದಲ್ಲಿ ಕೂಡ ನಮ್ಮದೇ ಇದೆ, ನಮ್ಮ ಹೊಸ ಅಭ್ಯರ್ಥಿಗಳು ಬರಲಿ ಅಂತ ನಾವು ಜನರ ಹತ್ರ ಹೋಗಿ ಕೇಳ್ಕೊಂತೀವಿ.
ಸರ್ಕಾರ ನಮ್ಮದಿದೆ ರಾಜ್ಯದಲ್ಲಿ, ಕೇಂದ್ರದಲ್ಲಿ ನಮ್ಮದೇ ಇದೆ.
ತೀರ್ಮಾನ ತಗೋಬೇಕದು. ಯಾವಾಗಲೂ ಒಬ್ಬನೇ ನೋಡಿ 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 ಎಲ್ರಿಗೂ ಸಾಕಾಗಿದೆ. ನಾವು ಒಂದ್ಸತಿ ಚೇಂಜ್ ಮಾಡ್ಸೋಣ ಅಂದ್ಬಿಟ್ಟು ಚುನಾವಣೆಗೆ ಫೇಸ್ ಮಾಡಿದೀವಿ. ಅಲ್ಲಿದ್ದವರೇ ನಾವು, ನಮಗೂ ಸಾಕಾಯ್ತು ನೋಡಿ ನೋಡಿ ಬಂದು ನಾವು ಬೇರೆ ಕಡೆ ಈಗ ನಿಂತಿದ್ದೀವಿ ಆಪೋಸಿಟ್ ಆಗಿ. ದೇವರವನ ಜನ ಜನ ಮನ್ಸು ಮಾಡಬೇಕು. ಜನ ಒಂದೇ ಕಡೆ ಏನಾಯ್ತು ಏನ್ ಮಾಡ್ತಾವ್ರೆಲ್ಲ ಎಲ್ರಿಗೂ ಗೊತ್ತಿರೋದೆ. ಜನ ಮನ್ಸು ಮಾಡಿ ಮಾಡಿದ್ರೆ ಗೆಲ್ಲೇ ಗೆಲ್ತೀವಿ, ಗೆಲ್ಲೇ ಗೆಲ್ತೀವಿ.